ಕರ್ನಾಟಕ ರಾಜ್ಯದಲ್ಲಿ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ಗೆ ನಾವೇ ಲೀಡರ್ಸ್. ಫಸ್ಟ್ ಟೈಮ್ ಇದೇ ವಿಧಾನಸೌಧದಲ್ಲಿ ಬ್ಯಾಂಕ್ವೆಟ್ ಹಾಲ್ ಅಲ್ಲಿ ನಾವು ಇದನ್ನ ಪ್ರಾರಂಭವನ್ನ ಮಾಡಿದ್ವು. ನಮ್ಮನ್ನು ನೋಡಿ ಇಡೀ ದೇಶದ ಅನೇಕ ರಾಜ್ಯಗಳು ಕೂಡ ಗಮನಿಸಿ ಅವರು ಕೂಡ ಪ್ರಾರಂಭವನ್ನ ಮಾಡಿದ್ದಾರೆ. ಈ ವರ್ಷ ಹನ್ನೊಂದನೇ ತಾರೀಕಿಂದ ಹದಿನಾಲ್ಕನೇ ತಾರೀಕುವರೆಗೂ ಕೂಡ ಈಗ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಮಾಡ್ತಾ ಇದ್ದೀವಿ ಅಂತ ಹೇಳಿ ನಾವೀಗಾಗಲೇ ಘೋಷಣೆಯನ್ನ ಮಾಡಿದ್ದೇವೆ. ಎಲ್ಲ ಭರದ ಸಿದ್ಧತೆಗಳನ್ನ ನಡೀತಾ ಇದೆ. ನಮ್ಮ ಕೈಗಾರಿಕಾ ಸಚಿವರು ಮತ್ತು ಟೀಮ್ ಇಬ್ರು ಕೂಡ ಹತ್ತಾರು ದೇಶಗಳಿಗೆ ಭೇಟಿಯನ್ನು ಕೊಟ್ಟು ಈಗಾಗಲೇ ಅವರು ರೋಡ್ ಶೋಗಳು ಕೂಡ ಮಾಡಿ ಅನೇಕರನ್ನ ಆಹ್ವಾನಿಸಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಏನೇನು ಅವಕಾಶಗಳಿದೆ, ನಮ್ಮಲ್ಲಿರುವಂತಹ ಹ್ಯೂಮನ್ ರಿಸೋರ್ಸಸ್, ನಮ್ಮಲ್ಲಿರುವಂತಹ ಪ್ರಕೃತಿ, ನಮ್ಮಲ್ಲಿರುವಂತಹ ಕಲ್ಚರು, ನಮ್ಮಲ್ಲಿರುವಂತಹ ಮಿನರಲ್ಸು, ನಮ್ಮಲ್ಲಿರುವಂತಹ ಸೂರ್ಯಕಿರಣ, ಇವೆಲ್ಲ ಕೂಡ ದೊಡ್ಡ ವ್ಯಾಪಕವಾಗಿ ಮಾರ್ಕೆಟ್ ಮಾಡಿ ಇವತ್ತು ಬಹಳ ಜನ ನಮ್ಮ ರಾಜ್ಯಕ್ಕೆ ಇನ್ವೆಸ್ಟ್ ಮಾಡಲಿಕ್ಕೆ ಬಂದಿದ್ದಾರೆ. ಹನ್ನೊಂದನೇ ತಾರೀಕು ಪ್ರಾರಂಭ ಮಾಡಿ ಉದ್ಘಾಟನೆ ಮಾಡಿ ಅವತ್ತು ಎಂಒಯು ಸೈನ್ ಮಾಡುವಂತ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ದೇವೆ. ಹತ್ತು ಲಕ್ಷ ಕೋಟಿಗಳನ್ನ ಇನ್ವೆಸ್ಟ್ ಮಾಡಲಿಕ್ಕೆ ಗುರಿಯನ್ನ ಇಟ್ಕೊಂಡು ಈಗಾಗಲೇ ಏಳು ಕೋಟಿಯಷ್ಟು ಆಸ್ ಆನ್ ಟುಡೇ ಏಳು ಲಕ್ಷ ಕೋಟಿಯನ್ನ ದೃಢೀಕರಿಸಿದ್ದಾರೆ ಬಂದು.
ಏಳು ಲಕ್ಷ
ಸೊ ಅರವತ್ತಕ್ಕೂ ಹೆಚ್ಚು ಬಹಳ ಗಣ್ಯರು ಅವತ್ತು ಬಂದು ಈ ಅನೇಕ ವಿಚಾರಗಳನ್ನ ಅವರು ಸ್ಪೀಕರ್ಸು ನಮ್ಮ ಬಗ್ಗೆ, ಈ ರಾಜ್ಯದ ಇನ್ವೆಸ್ಟ್ಮೆಂಟ್ ಬಗ್ಗೆ ಮತ್ತು ಏನೇನು ಇಡೀ ಗ್ಲೋಬಲಿ ಅವಕಾಶಗಳಿದೆ ಅದನ್ನೆಲ್ಲ ಕೂಡ ಚರ್ಚೆಯನ್ನ ಮಾಡಲಿಕ್ಕೆ ಮುಂದಾಗಿದ್ದಾರೆ. ಎರಡು ಸಾವಿರಷ್ಟು ಇಂಪಾರ್ಟೆಂಟ್ ಜನ ಇನ್ವೆಸ್ಟರ್ಸ್ ಈಗಾಗಲೇ ರಿಜಿಸ್ಟ್ರೇಷನ್ಗೆ ಮುಂದೆ ಬಂದು ರಿಜಿಸ್ಟ್ರೇಷನ್ ಕೂಡ ಈಗಾಗಲೇ ಮಾಡಿಕೊಂಡಿದ್ದಾರೆ. ಸೊ ಹದಿನೆಂಟು ದೇಶಗಳು, eighteen countries all over the world ಅವು ಕೂಡ ಬಂದಿದೆ, ಬರ್ತಾ ಇದ್ದಾರೆ. ಜೊತೆಗೆ ಒಂಬತ್ತು ದೇಶದವರು ಪೆವಿಲಿಯನ್ಗಳನ್ನ ಈಗಾಗಲೇ ಅವರು ಹಾಕ್ಲಿಕ್ಕೆ ಅವರು ಕೂಡ ಮುಂದೆ ಬಂದಿದ್ದಾರೆ. ಆಮೇಲೆ ಈ ವರ್ಷ ಬಹಳ ವಿಶೇಷವಾದಂತಹ ನೀತಿ ಏನು ಅಂದ್ರೆ, ನಾವು ಅನೌನ್ಸ್ಮೆಂಟು ಕರ್ನಾಟಕ ರಾಜ್ಯ ಹೊಸ ಪಾಲಿಸಿಯನ್ನ ಎರಡ್ ಸಾವಿರದ ಇಪ್ಪತ್ತೈದರಿಂದ ಮೂವತ್ತರವರೆಗೆ ಇಂಡಸ್ಟ್ರಿಯಲ್ ನ್ಯೂ ಇಂಡಸ್ಟ್ರಿಯಲ್ ಪಾಲಿಸಿನ ನಾವು ಅನೌನ್ಸ್ಮೆಂಟ್ ಮಾಡ್ತಾ ಇದ್ದೀವಿ.
ಇಂಡಸ್ಟ್ರಿ
ಆವತ್ತೇ ನಮ್ಮ ಹೊಸ ಪಾಲಿಸಿ ಆಕರ್ಷಣೆಯಾಗಿ ನಾವಿದನ್ನ ಮಾಡೋಕ್ಕಿಂತ ಮುಂಚಿತವಾಗಿ ರಾಷ್ಟ್ರದ ಎಲ್ಲ ರಾಜ್ಯಗಳ ಪಾಲಿಸಿ ಏನಿದೆ ಅನ್ನೋದು ಕೂಡ ನಾವಿದನ್ನ ಗಮನಿಸಿ ನಾವು ಅವ್ರಿಗಿನ್ನ ಸ್ವಲ್ಪ ಉತ್ತಮವಾಗಿರಬೇಕು, ಆಕರ್ಷಣೆಗೆ ಇರಬೇಕು ಅಂತೇಳಿ ನಾವು ತೀರ್ಮಾನವನ್ನು ಮಾಡಿ ಅವ್ರಿಗೆ ನಾವು ಹೊಸ ಇಂಡಸ್ಟ್ರಿಯಲ್ ಪಾಲಿಸಿನ ನಾವು ಘೋಷಣೆ ಮಾಡ್ತಾ ಇದ್ದೀವಿ. ಆಮೇಲೆ ಕ್ಲೀನ್ ಮೊಬಿಲಿಟಿ ನೀತಿ, ಅದು ಕೂಡ ಈ ಸಂದರ್ಭದಲ್ಲಿ ಇಪ್ಪತ್ತೈದು ಇಂದ ಮೂವತ್ತರು ಕೂಡ ಅನಾವರಣ ಮಾಡಲಿಕ್ಕೆ ನಾವೆಲ್ಲ ಸಿದ್ಧತೆಯನ್ನ ನಾವು ಮಾಡ್ಕೊಳ್ತಾ ಇದ್ದೇವೆ. ಆಮೇಲೆ ಸಿಂಗಲ್ ವಿಂಡೋ ಏಜೆನ್ಸಿಲಿ ಅನೇಕ ಏನೇನು ಪ್ರಪೋಸಲ್ಸ್ ಇದೆ ಅದನ್ನೆಲ್ಲ ಕ್ಲಿಯರ್ ಮಾಡಲಿಕ್ಕೆ ಎಲ್ಲ ವ್ಯವಸ್ಥೆ ಆಗ್ತಾ ಇದೆ. ಎಸ್ ಎಂ ಇದು ಪೋರ್ಟಲ್ ಕೂಡ ಅದೆಲ್ಲ ಈಗಾಗಲೇ ಅದನ್ನ ತಯಾರನ್ನ ಕೂಡ ಮಾಡ್ಕೊಂಡಾಗಿದೆ. ಇದನ್ನ ನಾವು ಖರೀದಿದಾರರು ಅಂದ್ರೆ ಇನ್ವೆಸ್ಟರ್ಸ್ ಅಂಡ್ ಮಾರಾಟಗಾರರು ಇವರು ಇಬ್ರಿಗೂ ಕೂಡ ಹೊಂದಾಣಿಕೆ ಮಾಡುವಂತ ಒಂದು ದೊಡ್ಡ ವ್ಯವಸ್ಥೆ ಇವತ್ತು ನಡೀತಾ ಇದೆ. ಎರಡ್ ಸಾವಿರ ಎಸ್ ಎಂ ಇಗಳಿಗೆ ಈಗಾಗಲೇ ನಮ್ಮ ಇಂಡಸ್ಟ್ರಿಯಿಂದ ಅನೇಕ ಟ್ರೈನಿಂಗ್ಗಳನ್ನು ಕೂಡ ಕೊಟ್ಟು ನಮ್ಮ ಸಿದ್ಧತೆಯನ್ನು ಕೂಡ ಇವತ್ತು ಮಾಡ್ಕೊಂಡಿದ್ದೇವೆ. ಸುಮಾರು ಎಂಬತ್ತೈದು ಸ್ಟಾಲ್ಗಳನ್ನ ಅಳವಡಿಸಿ ನಾವು ಎಕ್ಸಿಬಿಷನ್ ಕೂಡ ಆ ಸ್ಟಾಲ್ ಬಗ್ಗೆ ಅವರು ಹೆಚ್ಚಿಗೆ ಮಾಹಿತಿಯನ್ನು ಪಡ್ಕೊಳ್ಳಿಕ್ಕೆ ಒಂದು ಅವಕಾಶವನ್ನ ಮಾಡಿಕೊಡ್ತಾ ಇದ್ದೇವೆ. ಸೊ ತಾಂತ್ರಿಕ ಕಾರ್ಯಾಗಾರ ಕೂಡ ಒಂದು ವ್ಯವಸ್ಥೆ ಅಲ್ಲಿ ನಾವು ನಮ್ಮ ಸರ್ಕಾರದ ವತಿಯಿಂದ ಈಗಾಗಲೇ ನಾವು ಮಾಡಿದ್ದೇವೆ. ಆಮೇಲೆ ಒಂದು ಹತ್ತು ಟಾಪ್ ಲೀಡರ್ಸ್ ಕೂಡ, ದಿಗ್ಗಜರು ಕೂಡ ಇಲ್ಲಿ ಪಾರ್ಟಿಸಿಪೇಟ್ ಮಾಡಿ ಈಗ ಹದಿನೆಂಟು ದೇಶಗಳಲ್ಲಿ ದೇಶದ ನಾಯಕರುಗಳು ಕೂಡ, ನಾಯಕರು means industrial captains, political captains, industrial captains ಕೂಡ ಅವರು ಬಂದು ಅನೇಕ ಟೆಕ್ನಿಕಲ್ ಸೆಷನ್ಸ್ ಅಲ್ಲಿ ಕೂಡ ಅವರೆಲ್ಲ ಭಾಗವಹಿಸಲಿಕ್ಕೆ ಮುಂದೆ ಬಂದಿದ್ದಾರೆ. ಇವತ್ತು ಒಂದು ಹೊಸದಾಗಿ ನಮ್ಮ ಇಂಡಸ್ಟ್ರೀಸ್ ಮಿನಿಸ್ಟರ್ ಆಲೋಚನೆ ಮಾಡಿದ್ದಾರೆ. ಏನ ನಮ್ಮ ಸರ್ಕಾರ ಕೂಡ ಅದಕ್ಕೆ ಸಂಪೂರ್ಣವಾಗಿ ಸಮ್ಮತಿ ಕೊಟ್ಟಿದೆ. ಏನಂತಂದ್ರೆ ಇಷ್ಟು ವರ್ಷ ಬಹಳ ಜನ ಬಂದು ನಮ್ಗೆ ಇನ್ವೆಸ್ಟ್ಮೆಂಟ್ ಮಾಡಿ ಎಂಪ್ಲಾಯ್ಮೆಂಟ್ ಕ್ರಿಯೇಷನ್ಗೆ ಬಹಳ ಒತ್ತನ್ನ ಕೊಟ್ಟಿದ್ದಾರೆ. ಬಿಯಾಂಡ್ ಬ್ಯಾಂಗ್ಳೂರ್ಗೆ ನಮ್ಮ ಸರ್ಕಾರ ಇವತ್ತು ಬಹಳ ಒತ್ತನ್ನ ಕೊಟ್ಟಿದೆ. ಸೊ ಅದಕ್ಕೆ ಈ ಸಂದರ್ಭದಲ್ಲಿ ಒಂದು three thousand three thousand
Two thousand dollars, three hundred thousand ಮೂರು ಲಕ್ಷ
three hundred thousand ಮೂರು ಲಕ್ಷ ಡಾಲರ್ ಪ್ರೈಸ್ ಮನಿ ಕೂಡ ಸ್ಟಾರ್ಟ್ಅಪ್ಗೆ ಒಂದು ಸಾವಿರ ನೂರು ಕೆ ಫಾರ್ ಈಚ್ ಕ್ಯಾಟಗರಿಗೆ
ಒಂದು ಲಕ್ಷ.
Hundred thousand ಡಾಲರ್ ಒಂದು ಲಕ್ಷ ಒಂದು ಲಕ್ಷ ಡಾಲರ್ ಅನ್ಕೊಳ್ಳಿ, ಈಚ್ ಕ್ಯಾಟಗರಿಗೆ ಕೊಡ್ಲಿಕ್ಕೆ ಕೂಡ ನಾವು ಆ, ಮುಂದಕ್ಕೆ ಬಂದಿದ್ದೇವೆ.
ಒಂದೊಂದು ಕ್ಯಾಟಗರಿ. ಒಂದು ಲಕ್ಷ ಡಾಲರ್.
ಸೊ ಬಹಳ ಅನೇಕ ಈ ವರ್ಷ ನೂರ ಎಪ್ಪತ್ತು ಜನ ನಾವು ಟಿ ಜಿ ಎಸ್ ಇಂದ ಆ, ಇವತ್ತು ಇನ್ನು ಇನ್ವಿಟೇಷನ್ ಮಾಡಿದ್ದೀವಿ. ಬಹಳ ಜನ ಎಲ್ಲ ಮುಂದಕ್ಕೂ ಬಂದಿದ್ದಾರೆ. ಮೂವತ್ತು ಪ್ಲಸ್ ಅನೇಕ ಹೊಸ ಸ್ಟಾರ್ಟ್ಅಪ್ಗಳು ಈಗಾಗಲೇ ಮುಂದಕ್ಕೆ ಬಂದು ಬಹಳ ಆಕರ್ಷಣೆಯಾಗಿ ಕರ್ನಾಟಕ ರಾಜ್ಯದ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ಗೆ ಅದು ಒಂದು ದೊಡ್ಡ ಶಕ್ತಿಯಾಗಿ ಇವತ್ತು ನಿಂತ್ಕೊಳ್ತಾ ಇದೆ.